ಕಯ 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 ಕಯ.
ಹಿಂದೆ ಕೈ ಕೊಡ್ರಿ, ಹಿಂದೆ ಹಿಂದೆ ಮಾಡು.
ಹಾ.
ಇದು ಇದು ಬಿ ಎಸ್ ಸಿಕ್ಸ್ ಗಾಡಿ.
ಸೈಲೆಂಟ್ ಸೈಲೆಂಟ್.
ಹಿಂದೆ ಹೋಗ್ಬಿಡಿ.
ಹಿಂದೆ ಹೋಗಿ.
ಇದರಲ್ಲಿ ಬಿ ಎಸ್ ಫೋರ್ ಇದೆಯಲ್ಲ, ಅದು ನೂಟ್ ಹೊಡೆದ್ರೆ ಏನಾಗಲ್ಲ. ಬಿ ಎಸ್ ಫೋರ್ ಇದು. ಬಿ ಎಸ್ ಸಿಕ್ಸ್ ಅಲ್ಲಿ ಕಮಿನ್ಸ್ ಇಂಜಿನ್. ಈ ಇಂಜಿನಿಗೆ ನೂಟ್ಲ್ ಹೊಡೆದ್ರೆ ಇಂಜಿನ್ ಸೀಸ್ ಆಗುತ್ತೆ. ನಾನು ಓಪನ್ ಕೆಲವರು ಯಾರಿಗೂ ಇದು ಡ್ರೈವರ್ಗಳು ಗೊತ್ತಿಲ್ಲ, ಇದನ್ನ ಹೇಳ್ತಾ ಇದ್ದೀನಿ. ಕಮಿನ್ಸ್ ಇಂಜಿನ್ ಇದೆಯಲ್ಲ, ಇದನ್ನ ನೂಟ್ಲ್ ಹೊಡೆದ್ರೆ ಇಂಜಿನ್ ಸೀಸ್ ಆಗುತ್ತೆ. ನಾಳೆ ನಿಮ್ಮ ನೂಟ್ಲ್ ಹೊಡೆದಾಗ ಇವರು ನಮ್ಮ ಕಂಪ್ನಿಯವ್ರು ಏನು ಅವ್ರವ್ರು ಹುಚ್ಚಿರಲ್ಲ, ಇದು ನೀನು ಕೊಡೋದಕ್ಕೆ ಯಾಕೆ ನೂಟ್ಲ್ ಹೊಡಿಬಾರ್ದು ಅಂತ ಫಸ್ಟ್ ಹೇಳಿರ್ತಾರೆ. ಯಾಕೆ ನೂಟ್ಲ್ ಹೊಡಿಬಾರ್ದು ಅಂತಂದ್ರೆ ನಾಳೆ ಅವರು ಲ್ಯಾಪ್ಟಾಪ್ ಹಾಕ್ತಾರಲ್ಲಿ, ಲ್ಯಾಪ್ಟಾಪ್ ಹಾಕಿದಾಗ ಅಲ್ಲಿ ಚೆಕ್ ಮಾಡ್ತಾರೆ ಇದು ಗಾಡಿ ಹೆಂಗೆ ಸೀಸ್ ಆಯ್ತು ಅಂದ್ರೆ. ಯಾಕಂದ್ರೆ ಈಗ ಅವ್ನು ಹೊಸ ಇಂಜಿನ್ ಕೊಡ್ಬೇಕಲ್ಲ ಮೂರು ಲಕ್ಷಕ್ಕೆ, ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಇಂಜಿನ್ ಕೊಡ್ಬೇಕು ಅವನು ಹೊಸ ಇಂಜಿನ್.
ಯಾರು ಮಾತಾಡ್ತೀರಿ? ಮಾತಾಡೋತ್ನಾಗ ಮಾತಾಡ್ತೀರಲ್ರಿ ಏನ್ರಿ?
ಹೊಸ ಇಂಜಿನ್ಗೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಹೊಸ ಇಂಜಿನ್ ಕೊಡ್ಬೇಕು ಅವನು. ಸುಮ್ಮನೆ ಕೊಡಲ್ಲ. ನಾವೇ ಆಗ್ಲಿ ಒಂದ್ ಸಾವಿರ ಇಲ್ಲ ಐದು ಸಾವಿರ ಅಂದ್ರೆ ಖರ್ಚು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ. ಕಂಪ್ನಿಯವನು ನಮ್ಮ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಹೊಸ ಇಂಜಿನ್ ಕೊಡ್ಬೇಕಂದ್ರೆ ಅವ್ನು ಹುಚ್ಚನಲ್ಲ.
ಹೌದು.
ಅವಾಗ ಏನ್ ಮಾಡ್ತಾನೆ, ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡ್ತಾನೆ. ಗಾಡಿ ನೂಟ್ಲ್ ಹೊಡೆದು ಓಡಿಸಿದ್ರು ಅಥವಾ ಇಲ್ಲ ಬೇರೆ ನಮ್ದು ಏನಾನ ಫಾಲ್ಟಿಂದ ಆಯ್ತಾ, ಅಥವಾ ಏನಾನ ಆಯಿಲ್ ಲೀಕ್ ಆಗಿ ಆಯ್ತು, ಇಲ್ಲ ಬೇರೆ ಏನೋ ಕಂಪ್ರೆಸರ್ ಇದ್ದಾಗ ಆಯ್ತು, ಇಲ್ಲ ಸಿಸ್ಟಮ್ದು ಏನಾನ ಪ್ರಾಬ್ಲಮ್ ಆಗಿ ಆಯ್ತು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾನೆ. ಅವಾಗ ಬರುತ್ತಲ್ಲಿ ಇಂಥದಿಂತ ನೀನು ಅದು ಲ್ಯಾಪ್ಟಾಪ್ ಹಾಕಿದ್ರೆ ನೀನು ಇಲ್ಲಿಂದ ಇವಾಗ ಏನಿದು ಮೈಸೂರಿಗೆ ಹೋಗುತ್ತೆ, ಮಾತಿಗೆ ಮೈಸೂರಿಗೆ ಹೋಗುತ್ತೆ. ಮೈಸೂರಿಗೆ ಹೋಗಿ ಮತ್ತೆ ದಾವಣಗೆರೆ ಬರೋದಕ್ಕೆ ಎಷ್ಟು ಸಲ ನೀನು ಕ್ಲಚ್ ತುಳಿದೆ, ಎಷ್ಟು ಸಲ ಕ್ಲಚ್ ಮೇಲೆ ಕಾಲು ಇಟ್ಕೊಂಡಿದ್ಯಾ, ಎಷ್ಟು ಗೇರ್ ಹೊಡೆದಿದ್ಯಾ, ಎಷ್ಟು ಬ್ರೇಕ್ ಹೊಡೆದಿದ್ಯಾ, ಎಷ್ಟು ಎಕ್ಸಲೇಟರ್ ಕೊಟ್ಟಿದ್ಯಾ, ಅಷ್ಟು ತೋರಿಸ್ತದೆ. ಅವಾಗ ಅವ್ನು ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡ್ತಾನೆ, ಇದು ಗಾಡಿ ನೂಟ್ಲಲ್ಲಿ ಇಂಜಿನ್ ಸೀಸ್ ಆಯಿತು ಅಥವಾ ಬೇರೆ ಏನು ಸೀಸ್ ಆಯಿತು ಅಂತ. ಅವಾಗ ನೋಡ್ತಾನೆ, ಈ ನೂಟ್ಲ್ ಹೊಡೆದು ಸರ್ ಗಾಡಿ ಇಂಜಿನ್ ಸೀಸ್ ಆಗಿದೆ ಅಂತ ಅಲ್ಲಿ ತೋರಿಸ್ಬಿಡಿ, ಸ್ಟೇಟ್ಮೆಂಟೇ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತಾನೆ, ನಿಮ್ಮ ಡಿಪೋ ಮ್ಯಾನೇಜರ್ ಆಗಲಿ ಡಿಪೋ ಡಿ ಸಿ ಆಗಲಿ ಅವ್ರು ಏನು ಮಾಡ್ತಾರೆ, ನೀನು ನೂಟ್ಲ್ ಹೊಡೆದಿದ್ಯಪ್ಪ ಗಾಡಿ, ನೀನು ನೂಟ್ಲ್ ಯಾಕೆ ಹೊಡೆದೆ ಗಾಡಿ?
ಡಬಲ್ ಡ್ರೈವರ್ ಇರ್ತಾರಲ್ಲ ಸರ್, ಯಾರು ಹೊಡೆದಾರ?
ಏ,
ಇಬ್ರಿಗೂ ಕೊಡ್ತಾರೆ ಮ್ಯಾಮ್, ಇಬ್ರಿಗೂ ಎಸ್ ಪಿ ಮಾಡ್ತಾರೆ. ಇಲ್ಲ ನೀವು ಆ ದುಡ್ಡು ಕಟ್ಕೊಡಿ ಅಂತ ಕೇಳ್ತಾರೆ. ಇದೇ ಮಾತಿಗೆ
ಏ, ಆ ಸಂಬಂಧ ಅಲ್ರಿ. KMPL ಬರ್ಲಿಲ್ಲದ್ರೆ ಒಂದು ಅಲ್ರಿ, ಒಂದು ಡ್ರಮ್ ಕುಡಿದ್ರೆ ಬಿಡ್ರಿ. KMPL ಅದೇನ್ ರೂಲ್ಸ್ ಅಲ್ಲ ಅದು.
ತೂಕ ಮಾತಾಡ್ರಿ, ಯಾರೇ ಮಾತಾಡಿದ್ರು ಸುಮ್ಮನೆ ಉಚಿತ ಪ್ರಶ್ನೆ ಕೇಳ್ಬೇಡ್ರಿ.
KMPL ಕ್ಯಾಂಪ್ ಸಾಯ್ತೀರಪ್ಪ.
ಅದನ್ನ ಕೇಳಿ ಫಸ್ಟ್.
ಹಾ.
ಏನ್ ಇವ್ರು ಹೇಳ್ತದಾರಲ್ಲ ಅದನ್ನ ಓಡ್ಸ.
First ಕೇಳು.
ಏನು ಮಾಡ್ಬೇಡ ನೀನು.
KMPL ಆಮೇಲೆ ಇರ್ತದೆ ಕತೆ ಅದು.
ಹೇಳಿದ್ರಲ್ಲ.
ಇವಾಗ ನಾನು ಕೆ ಎಂ ಪಿ ಎಲ್ ಹೇಳ್ತಾ ಇರೋದು, ಇಂಜಿನ್ ಹೇಳ್ತಾ ಇರೋದು.
ನೋಡಪ್ಪ, ಏನೇ ಪ್ರಶ್ನೆ ಕೇಳಿ ತೂಕ ಮಾತಾಡ್ರಿ, ಉಚಿತ ಮಾತಾಡ್ರಿ.
ಹಾ, ಇನ್ KMPL ನಾವೇ ಮಾಡೋಣ ಅಂತಂದ್ರೆ ಏನ್ ಅರ್ಥ ಅದು?
ಮಾಡ್ಕೋಬೇಡ್ರಿ.
ಏನ್ ಹೇಳ್ತಾ ಇದಾರ ಅಂತ ಫಸ್ಟ್ ತಿಳ್ಕೊ.
ಹಂಗಾಗಿ ಈಗ ನಾಳೆ ಅವರು ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡಿದಾಗ ಹೇಳ್ತಾರೆ, ಇದೇ ತರ ನೀನ್ ನೋಡಪ್ಪ, ನೀನ್ ನೂಟ್ಲ್ ಹೊಡೆದಿದ್ಯಾ, ಅದಕ್ಕೆ ಇಂಜಿನ್ ಸೀಸ್ ಆಗೈತೆ ಅಂತಾರೆ.
ಹ್ಮ್.
ನಿನ್ನ ನಿಮ್ಮ ನಮ್ಮ ಡಿ ಸಿ ಆಗಲಿ, ನಮ್ಮ ಡಿಪೋ ಮ್ಯಾನೇಜರ್ ಆಗಲಿ, ಇಲ್ಲ ನಮ್ಮ ಈ ಡಿ ಎಮ್ ಎ ಆಗಲಿ ಕೇಳ್ತಾರೆ. ಒಂದು ನಿಮಿಷ ಇರಿ, ಕೇಳ್ತಾರೆ, ನೀನು ನೂಟ್ಲ್ ಯಾಕೆ ಹೊಡೆದೆ ಅಂತ ಕೇಳ್ತಾರೆ. ಮೈಲೇಜ್ ಬಂದಿಲ್ಲ ಸರ್, ನಾನು ನೂಟ್ಲ್ ಹೊಡೆದೆ ಅಂತ ಹೇಳ್ತೀನಿ.
ಕೇಳ್ತಾರ? ಕೇಳ ಯಾರು ಕೇಳಲ್ಲ. ಹ್ಮ್.
ಹೇಳಕ್ಕಾಗತ್ತ ನೀನು?
ಮೈಲೇಜ್ ಬಂದಿಲ್ಲ ಸರ್, ಅದಕ್ಕೆ ನಾನು ನೂಟ್ಲ್ ಹೊಡೆದೆ ಅಂತ. ನೀನು ಮೈಲೇಜ್ ಎಷ್ಟು ಬರುತ್ತೆ ಅಷ್ಟು ತಗೊಂಬ, ನೂಟ್ಲ್ ಯಾಕೆ ಕೊಡ್ದೆ?
ಹೌದು, ಕರೆಕ್ಟ್ ಅದು.
ನೂಟ್ಲ್ ಯಾಕೆ ಕೊಡ್ದೆ ನೀನು? ಮೈಲೇಜ್ ಎಷ್ಟು ಬರ್ತದೆ ಅಷ್ಟು ತಗೊಂಬ.
ಹ್ಮ್
ಬಂದ್ರೆ ಏನು ಕಮ್ಮಿ ಬಂದ್ರೆ ಒಂದು ಎರಡು ಪಾಯಿಂಟ್ ಮೂರು ಪಾಯಿಂಟ್ ಕಮ್ಮಿ ಬಂತ ನಾನು ಒಂದು ಮಾತು ಅಂತೀನಿ, ಅಷ್ಟೇ ತಾನೇ ಸುಮ್ಮನೆ ಆಗ್ತೀನಿ.
ಹ್ಮ್ ಹೌದು.
ಇವಾಗ ಇಂಜಿನ್ ಸೀಸ್ ಆಗಿದೆ, ನೀನು ದುಡ್ಡು ಕಟ್ಕೊಡು.
ಹೌದು, ಹಂಗೆ ಬರೋದು ಅದು.
ಈಗ
ಕರೆಕ್ಟ್.
ಇದೇ ಮಾತು ನಾನು ಯಾವುದೋ ಬೆಳಗಾಂ ಡಿಪೋನಲ್ಲಿ ಡಿ ಎಮ್ ಎ ಅವ್ರಿಗೆ ಇದ್ರ ಮುಂದೆನೇ ಹೇಳಿದೆ. ಅವನೊಬ್ಬ ಡ್ರೈವರ್ ಇದೇ ಚರ್ಚೆ ಮಾಡ್ದ, ಸರ್ ನಾನು ನೂಟ್ಲ್ ಹೊಡೆದೇ ಓಡಿಸ್ತಾ ಇದ್ದೀನಿ ಸರ್, ಏನಾಗಿಲ್ಲ ಅಂತ. ಈ ಟ್ರಿಪ್ ಹೋಗಿ ನೀನು ನೂಟ್ಲ್ ಹೊಡ್ಕೊಂಡು ರಿಟರ್ನ್ ನಿನ್ ಬಾ, ಅದು ಯಾವುದೋ ಆ, ಇದು ಹತ್ತೋಣಿಯಿಂದ ಮುಂದೆ ಯಾವುದೋ ಊರು ಸೊಲ್ಲಾಪುರನೇ ಯಾವುದೋ ಅಂದ, ಮಿರಾಜ್ ಇಲ್ಲಲ್ಲ ಇದು ಸಾಂಗ್ಲಿ.
ಹ್ಮ್ ಚಿಕ್ಕೋಡಿ ಸಾಂಗ್ಲಿ.
ಸಾಂಗ್ಲಿ.
ಅದೇ ಬೆಟ್.
ಸಾಂಗ್ಲಿಗೆ ಹೋಗಿ ನೀನು ಬಾ ನೂಟ್ಲ್ ಹೊಡ್ಕಂಡೆ ಅಂದ. ಹೌದು ಸರ್, ನಾನು ನೂಟ್ಲ್ ಹೊಡ್ಕೊಂಡೆ ಹೋಗಿ ಬರ್ತೀನಿ ಅಂತಂದ. ಹೋಗಿ ನೂಟ್ಲ್ ಹೊಡ್ಕೊಂಡು ಬೆಳಗಾಂ ಎಂಟ್ರಿ ಆಗ್ತಿದ್ದಾನೆ, ಇಂಜಿನ್ ಸೀಸ್.
ಹ್ಮ್ ಹ್ಮ್
ಕಟ್ ಕೊಡ್ಬೇಕು ನೀನು ಅಂತ ಮೂರು ಲಕ್ಷ ಅವ್ನ ಕೈಲಿ ಕಟ್ ಕಳಿಸಿ, ಮೂರು ಲಕ್ಷ ನಲ್ವತ್ತಾರು ಸಾವಿರ. ನಿಮ್ಮ ಇವ್ರು ಡಿ ಎಮ್ ಇನೇ, ಬೆಳಗಾಂ ಡಿ ಎಮ್ ಇ. ನಾನು ಇಷ್ಟು ಹೇಳಿದೆ, ಹೌದು ಡ್ರೈವರ್ಗೆ ನಾನು ಇಷ್ಟು ಹೇಳಿದೆ ಡ್ರೈವರ್ಗೆ, ಯಾವುದೇ ಕಾರಣಕ್ಕೆ ನೂಟ್ಲ್ ಹೊಡಿಬಿಡಿ ಸರ್, ನೂಟ್ಲ್ ಹೊಡೆದ್ರೆ ಗಾಡಿ ಇದು ಕಮೆನ್ಸ್ ಇಂಜಿನು, ನಾರ್ಮಲ್ ಇಂಜಿನ್ ಆದ್ರೆ ನೀವು ನೂಟ್ಲ್ ಹೊಡೆದ್ರೆ ಏನಾಗಲ್ಲ.
ಅಂದ್ರೆ ಯಾವ ಇಂಜಿನ್ ಆದ್ರೆ ಏನು, ಯಾಕೆ ನ್ಯೂಟ್ಲ್ ಹೊಡಿಬೇಕು ನಾವು?
ಒಂದ್ ನಿಮಿಷ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ. ಈ ಇಂಜಿನ್ ಇವಾಗ ಬಂದ್ರೆ ಸಿಸ್ಟಮ್ ಇಂಜಿನ್, ಇದಕ್ಕೆ ನೂಟ್ಲ್ ಹೊಡೆಯಂಗಿಲ್ಲ. ಮಾಮೂಲು ಮಾಮೂಲಿ ಇಂಜಿನ್ ಇದೆ, ಆ ಇಂಜಿನ್ ನೂಟ್ಲ್ ಹೊಡೆದ್ರೆ ಏನಾಗಲ್ಲ. ಆ ಇಂಜಿನ್ ಅಲ್ಲಿ ನೂಟ್ಲ್ ಹೊಡೆದ್ರೆ ಏನಾಗುತ್ತೆ ಅಂದ್ರೆ
Joint, crown, crown.
Wheel pinion ಹೋಗುತ್ತೆ.
ಅಷ್ಟೇ.
ವೀಲ್ ಪಿನಿನ್ ಹೋಗುತ್ತೆ. ಇದ್ರಾಗ ಹಂಗಿಲ್ಲ, ಇದ್ರಾಗ ಇಂಜಿನೇ ಸೀಸ್ ಆಗ್ಬಿಡುತ್ತೆ, ಇಂಜಿನೇ ಸೀಸ್.
ಇವಾಗ ನೋಡ್ರಿ, KMPL ಏನಾಗುತ್ತೆ ಯಾವ್ದು ಇಲ್ಲ.
ಇವಾಗ ಇನ್ನೊಂದು.
ಹ್ಮ್ ಹ್ಮ್.
ಆಮೇಲೆ ಮಾತಾಡೋಣ, ಯಾರು ಮಾತಾಡ್ಬೇಕು
ಇಂಡಿವಿಜುವಲ್ ಆಗಿ ಕೊಟ್ರು.
ಆಮೇಲೆ ಕೇಳೋಣಂತೆ.
ಈಗ ಅವ್ರು ಡ್ಯೂಟಿ ಇಳಿದ್ಮೇಲೆ ಬ್ಯಾರೆ ಹೋಗಿರ್ತಾರಲ್ಲ.
ಅದನ್ನ ಡಿಪನಲ್ಲೇ ಇದಾಕ್ಬಿಟ್ಟಾರೆ ಇದನ್ನ ಲಿಸ್ಟ್.
ಗೊತ್ತಾಗುತ್ತ ಅದು ಯಾರು ಹೊಡೆದಾರ ಅಂತ, ನ್ಯೂಟ್ ಯಾರು ಹೊಡೆದಾರ ಅಂತ ಗೊತ್ತಾಗುತ್ತ?
ರೀ, ಅವನು ಚರ್ಚೆ ಮಾಡ್ಬಿಟ್ಟು ಹೋದ್ನಲ್ರಿ ಡಿಪನಲ್ಲಿ.
ಅದು ಅವನಿಗೆ ಗೊತ್ತಾಗೈತಿ ಹೇಳಿದ್ರು ಅವ್ರಿಗೆ.
ಏನಂತಾರಂದ್ರೆ
ಈಗ ವಾರದಾಗ ಚಾಟ್ ಇರ್ತಾವೆ, ಏನಿ ಬಾರ್ ಡ್ಯೂಟಿ.
ಇವಾಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ಎಲ್ಲ ಇರುತ್ತೆ ಅದು.
ಒಂದ್ ನಿಮಿಷ, ಇವಾಗ ಗಾಡಿ ಇವತ್ತು ಒಂದ್ ನಿಮಿಷ, ಇವತ್ತು ನಾಲ್ಕು, ಒಂದ್ ನಿಮಿಷ, ನಾಲ್ಕು ತಾರೀಕು ಇವತ್ತು ಅದು ಡೇಟ್ ಹಾಕ್ತಾರೆ ಅಲ್ಲಿ.
ಡೇಟ್ ಬರುತ್ತೆ ಅದ್ರಾಗ.
ಈ ಡೇಟಿಗೆ ಎಲ್ಲಿಂದ ಗಾಡಿ ಇವಾಗ ಇದು ಮೈಸೂರಿಗೆ ಹೋಗುತ್ತಲ್ಲ ಇವಾಗ, ಎಲ್ಲ ತಿಪ್ಪಣ್ಣ, ಇವಾಗ ಕೊಯಮತ್ತೂರ್ ಹೋಗ್ತೀಯ, ನಾಳೆ ಅಲ್ಲಿಗೆ ಹೋಗೋದಾ?
ಇವತ್ತು ಬಿಟ್ಟು.
ನಾಳೆ ಅಲ್ಲಿಗೆ ಹೋಗೋದು, ನಾಳೆ ಅಲ್ಲಿಂದ ಬಿಡೋದು ಬರೋದು ಎಷ್ಟು?
ನಾಡಿದ್ದು ಬೆಳಿಗ್ಗೆ.
ಬೆಳಗ್ಗೆ ಇಲ್ಲಿ ಬರ್ತೀಯ. ಇವತ್ತು ನಾಲ್ಕು ಐದು ಆರಕ್ಕೆ ಇಲ್ಲಿ ಬರ್ತೀಯ. ನೀವು ಆ ಡೇಟ್ ಹಾಕ್ತಾರೆ, ಈ ಡೇಟಿಂದ ಈ ಡೇಟಿಗೆ ಯಾರು ಓಡಿಸಿದ್ರು ಡ್ರೈವರ್.
ಯಾವ ಎಷ್ಟೊತ್ತಿಗೆ ಆಗಿದೆ ಅಂತ ಡೇಟ್ ವೈಸ್ ಟೈಮಿಂಗ್ಸ್ ಎಲ್ಲ ಬರ್ತದೆ.
ಈಗ ನೀನ್ KMPL
sir, ಇನ್ನೊಂದು ನಿಮಿಷ ಸರ, ಸರ ಮೈಲೇಜ್ ಎಷ್ಟು ಕೊಟ್ರಿ ಸರ್ ನೀವು ಗಾಡಿಗೆ?
KMPL
ಇದು ಆರು ಪಾಯಿಂಟ್ ಎರಡು ಮೂರು ಬರುತ್ತೆ.
ಆರು ಪಾಯಿಂಟ್
ನಾನು ಯಾರು ಬೇಕಾದ್ರೆ ಆರು ಪಾಯಿಂಟ್ ಐದು ಕೊಟ್ಟಿದ್ದೀನಿ.
ಹ್ಞೂ ಸರ್.
ನಾನೇ ಹೇಳ್ತಾ ಇರೋದು.
ಹ್ಞೂ ಸರ್.
ಆ- ಆರು ಪಾಯಿಂಟ್ ಐದು ಕೊಟ್ಟಿದ್ದೀನಿ, ಐದು ಪಾಯಿಂಟ್ ಐದೂವರೆ, ಐದು ಮುಕ್ಕಾಲು.
ಹ್ಞೂ ಸರ್.
ಆರು ಕೊ- ಬೇಕಾದ್ರೆ ನನಗೆ ಇವಾಗ ಇದೇ ಗಾಡಿನಲ್ಲಿ ಕಳಿಸ್ಲಿ.
ಹಾ.
ಕೊಯಮತ್ತೂರಿಗೆ ಇವರೇ ಡ್ರೈವರ್ ಕುತ್ಕೊಂಡ್ಲಿ.
ಹ್ಞೂ ಸರ್.
ಆರು ಪಾಯಿಂಟ್ ಐದು ಕೊಡ್ತೀನಿ ನಾನು ಇದೇ ಗಾಡಿ.
ಎಷ್ಟು ಸೀಟ್, ಎಷ್ಟು ಕೆಪಾಸಿಟಿ?
ಕೆಪಾಸಿಟಿ ಫುಲ್ ಇರಲಿ ಗಾಡಿ.
ಸ್ಟ್ಯಾಂಡಿಂಗ್ ಇದ್ರು.
ಸ್ಟ್ಯಾಂಡಿಂಗ್ ಇರಲಿ. ನಾನು ಇದು ಚಾಲೆಂಜ್ ಮಾಡಿ ಹೇಳ್ತೀನಿ ಓಪನ್.
ಅದು ಟೆಕ್ನಿಕ್, ಓಡ್ಸೋ ಟೆಕ್ನಿಕ್.
ಅಷ್ಟೇ ಅಷ್ಟೇ.
ಓಡ್ಸೋ ಟೆಕ್ನಿಕ್, ಓಡ್ಸೋ ಟೆಕ್ನಿಕ್.
ಬೇಕಷ್ಟೇ.
ಟೆಕ್ನಿಕ್ ಅವ್ರಿಗೆ ಗೊತ್ತಿದೆ, ಓಡ್ಸ್ಯಾರ. ನಮಗೆ ಗೊತ್ತಿಲ್ವಲ್ಲ.
ಏನಿಲ್ಲ, ನಂಬರ್ ಏನ್ ಮಾಡ್ತೀರಾ, ನಾನು ಅದನ್ನು ಹೇಳ್ತೀನಿ.
ಹೌದು, ಕರೆಕ್ಟ್ ಹೇಳಿ ಸರ್, ನೀವು ಕರೆಕ್ಟ್ ಒಪ್ಕೊಳ್ಳೋದು.
ತುಂಬಿರ್ತದೆ, ಆಗಲ್ಲ ಅಂತಾರ. ಸಾಧ್ಯ ಇಲ್ಲ. ನಾನು ಬೇಕಾದ್ರೆ ಇದನ್ನ ಚಾಲೆಂಜ್ ಮಾಡ್ತೀನಿ, ನಿನ್ನೆ ಬಾ ಜೊತೆನಲ್ಲಿ ಅಣ್ಣ.
ಅಂದ್ರೆ ಏನ್ ಗೊತ್ತೇನ, ಅವ್ರು ಟೆಕ್ನಿಕ್ ಐತಲ್ಲ, ಟೆಕ್ನಿಕ್ ಮೇಲೆ ಇದು ಮಾಡ್ತಾರ ಅವ್ರೆಲ್ಲ ಸ್ವಿಚ್ಗಳು ಅದಾವಲ್ಲ.
ಮೇನ್ ಬಟನ್ ಯೂಸ್ ಮಾಡಕ್ಕೇನದು.
ಹ್ಮ್.
ಯಾವ್ದೇ ಕಾರಣಕ್ಕೆ ಈ ಗಾಡಿ ಓಡಿಸ್ತಾ ಇರ್ತೀರಲ್ಲ, ಇದನ್ನು ಕೇಳ್ತೀನಿ, ಹೇಳ್ತೀನಿ ನೋಡಿ, ಎಷ್ಟು ಲೀಟರ್.